ರಾಜಣ್ಣ, ಎಷ್ಟೋ ಜನ ನಮ್ಮ ಆಲೋಚನೆಗಳು ಅಥವಾ ಚಿಂತನೆಗಳು ನಮ್ಮ ಜೀವನನ ರೂಪಿಸುತ್ತೆ ಅಂತ ಹೇಳ್ತಾರೆ. ಇದು ಹೇಗೆ ಸಾಧ್ಯ ಅಂತ ಸ್ವಲ್ಪ ಹೇಳ್ತೀರಾ?
ಅದ್ಭುತವಾದ ಪ್ರಶ್ನೆ ಅಂಬರೀಷ. ನಿಮ್ಮ ಆಲೋಚನೆಗಳು ಒಂಥರ ಮ್ಯಾಗ್ನೆಟ್ ಅಥವಾ ಅಯಸ್ಕಾಂತ ಇದ್ದಂಗೆ. ನೀವು ಯಾವ ವಿಚಾರಗಳ ಬಗ್ಗೆ ನಿರಂತರವಾಗಿ ಯೋಚಿಸ್ತೀರೋ ಅದೇ ನಿಮ್ಮ ನಂಬಿಕೆಯಾಗಿ ಮಾರ್ಪಾಡಾಗ್ಬಿಡುತ್ತೆ. ಅಲ್ಲದೆ ನಿಮ್ಮ ಆ್ಯಕ್ಷನ್ ಅಥವಾ ಕ್ರಿಯೆಗಳು ಅದನ್ನು ಅನುಸರಿಸಿಬಿಡುತ್ತೆ. ಹೀಗೆ ಅವು ನಿಮ್ಮ ವಾಸ್ತವ ಆಗ್ಬಿಟ್ಟು ನಿಮ್ಮ ಜೀವನವನ್ನು ರೂಪಿಸಿಬಿಡುತ್ತೆ. ನಿಮ್ಮ ಚಿಂತನೆಗಳು ನಿಮ್ಮ ರಿಯಾಲಿಟಿನ ಹೇಗೆ ರೂಪಿಸುತ್ತೆ ಅನ್ನೋದನ್ನು ತಿಳ್ಕೋಬೇಕಂದ್ರೆ ಈ ಮೂರು ಸೂತ್ರಗಳನ್ನು ಫಾಲೋ ಮಾಡಬೇಕಾಗತ್ತೆ, ತಿಳಿತಾ? ಮೊದಲನೇದೇನಪ್ಪ ಅಂತ ಹೇಳಿದ್ರೆ, ನೀವು ಯಾವುದರ ಮೇಲೆ ಸದಾ ಗಮನ ಇಡ್ತೀರೋ ಅದು ಬೆಳೆದು ಬಿಡುತ್ತೆ. ಅಂದರೆ ನಿಮ್ಮ ಮನಸ್ಸಿದೆಯಲ್ಲ, ಅದು ಒಂಥರ ತೋಟ ಇದ್ದಂಗೆ. ನೀವು ಧನಾತ್ಮಕ ಆಲೋಚನೆಗಳನ್ನು ಬಿತ್ತಿದ್ರೆ ಧನಾತ್ಮಕ ಜೀವನವನ್ನು ಪಡಿತೀರಾ. ಗೊತ್ತಾಯ್ತಾ ನಿನಗೆ? ಎರಡನೇದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ನಂಬಿಕೆಗಳು ನಿಮ್ಮ ಕ್ರಿಯೆ ಅಥವಾ ಆ್ಯಕ್ಷನ್ಗಳನ್ನು ನಿರ್ಧಾರ ಮಾಡಿಬಿಡುತ್ತೆ. ನೀವು ಏನನ್ನಾದರೂ ಸಾಧಿಸಬಹುದು ಅನ್ನೋ ನಂಬಿಕೆ ನಿಮಗಿದ್ರೆ ನೀವು ಅದನ್ನು ಸಾಧಿಸೋಕ್ಕೆ ಕ್ರಮಗಳನ್ನು ತೆಗೆದುಕೊಳ್ತೀರಾ. ಅದೇ ನೀವು ಅನುಮಾನ ಮಾಡಿದ್ರೆ ಸಾಧಿಸೋಕ್ಕಾಗದೆ ಹಿಂದಕ್ಕೆ ಹಿಂದಕ್ಕೆ ಹೋಗ್ಬಿಡ್ತೀರಾ, ಗೊತ್ತಾಯ್ತಾ? ಮೂರನೇದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಾತುಗಳು ನಿಮ್ಮ ಮನಸ್ಸನ್ನ ಪ್ರೋಗ್ರಾಮ್ ಮಾಡಿಬಿಡುತ್ತೆ. ಹೌದೌದು, ನೀವು ಪ್ರತಿದಿನ ನಿಮ್ಮ ಬಗ್ಗೆ ಹೇಳಿಕೊಳ್ಳೋ ಮಾತುಗಳು ನಿಮ್ಮ ಆತ್ಮವಿಶ್ವಾಸವನ್ನ ನಿರ್ಮಾಣ ಮಾಡಿಬಿಡುತ್ತೆ. ಆದ್ರಿಂದ ಯಾವಾಗಲೂ ಸದೃಢ ಮತ್ತು ಸಕಾರಾತ್ಮಕವಾಗಿ ಮಾತಾಡಬೇಕಾಗತ್ತೆ, ತಿಳಿತಾ?
ಎಷ್ಟು ಚೆನ್ನಾಗಿ ಹೇಳಿದ್ರಿ ರಾಜಣ್ಣ. ನಾನು ಇವತ್ತಿಂದನೇ ಇದನ್ನ ಅಭ್ಯಾಸ ಮಾಡಿ ಜೀವನದಲ್ಲಿ ಯಶಸ್ಸನ್ನ ಸಂಪಾದಿಸ್ಬಿಡ್ತೀನಿ.
ನಿಮ್ಮ ಮನಸ್ಥಿತಿಯನ್ನ ರೀವೈರಿಂಗ್ ಅಥವಾ ರೀಪ್ರೋಗ್ರಾಮಿಂಗ್ ಮಾಡಿ ಮತ್ತೆ ಯಶಸ್ಸನ್ನ ಪಡೆಯಿರಿ. ನಿಮಗೇನಾದರೂ ಇದರಲ್ಲಿ ಸಹಾಯ ಬೇಕಿದ್ರೆ ಗೋಪಾಲ್ ಕೃಷ್ಣ ಅಥವಾ ಜಿ ಕೆನ ಸಂಪರ್ಕ ಮಾಡಿ, ತಿಳಿತಾ?
ಹಾಯ್, ನಾನು G K success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.